ಕೊರೋನಾಕ್ಕಿಂತ ಡೇಂಜರ್ ವಿಚ್ಛೇದನವೆಂಬ ವೈರಸ್. ಮದುವೆಯಾಗಿ ಇನ್ನೂ ವರ್ಷ ಕಳೆದಿಲ್ಲಂತೆ ಡಿವೋರ್ಸ್ ಅಂತೆ, ಹೊಂದಾಣಿಕೆ ಇಲ್ಲದೆ ಡಿವೋರ್ಸ್ ಅಂತೆ, ಜೀವನ ಶೈಲಿಯಲ್ಲಿ ವ್ಯತ್ಯಾಸವಂತೆ ಡಿವೋರ್ಸ್ ಅಂತೆ. ಹೀಗೆ ಅಕ್ಕಪಕ್ಕದ ಮನೆಯ ಮಾತು ಅಥವಾ ವಾಟ್ಸಪ್ ಗ್ರೂಪ್ ಚಾಟಿನಲ್ಲೂ ನೀವು ಈ ರೀತಿಯ ಮಾತುಗಳನ್ನು ಕೇಳಿರಬಹುದು. ಇತ್ತೀಚೆಗೆ ಮದುವೆಯಾದ ಒಂದು ವರ್ಷದೊಳಗೆ ವಿಚ್ಛೇದನಕ್ಕೆ ಅರ್ಜಿ ಹಾಕುವುದು ಶುರುವಾಗಿದೆ. ಒಮ್ಮೆ ಸಪ್ತಪದಿ ತುಳಿದ್ರೆ ಇಡೀ ಜೀವನ ಜೊತೆಗೆ ಇರಬೇಕು ಎಂಬ ಬೇಲಿ ಇಲ್ಲ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬಂದರೂ ಕೋರ್ಟ್ ಮುಂದೆ ಹೋಗುತ್ತಾರೆ. ಹಿಂದೆ ವಿದೇಶದಲ್ಲಿ ಸಾಮಾನ್ಯ ಎನ್ನುವಂತಿದ್ದ ವಿಚ್ಛೇದನ ಈಗ ಭಾರತದಲ್ಲಿಯೂ ಕಾಮನ್ ಆಗಿದೆ. ಮದುವೆಯಾದ ಮೇಲೆ ಅನೇಕರಿಗೆ ತಮ್ಮ ಸಂಗಾತಿಯು ತಾವೇ ಮೇಲು ಎನ್ನುವ ಅಹಂ ಬಂದುಬಿಡುತ್ತದೆ. ತನ್ನ ಒಳ್ಳೆಯತನಕ್ಕೆ, ತನ್ನ ಸೌಂದರ್ಯಕ್ಕೆ ಇವನಿಗಿಂತ ಉತ್ತಮರು ಬೇರೆ ಯಾರು ಸಿಕ್ಕಿಬಿಡುತ್ತಿದ್ದರು. ನನಗೆ ಸರಿ ಹೊಂದಾಣಿಕೆಯಾಗದ ಇವರು ನಾವ್ಯಾಕೆ ಕಟ್ಟಿಕೊಳ್ಳಬಿಟ್ಟೆ, ನನ್ನ ಒಳ್ಳೆಯ ಗುಣಕ್ಕೆ ಇವರು ಸರಿಯಾದ ಜೋಡಿಯೇ ಅಲ್ಲ ಎನ್ನುವ ಈಗೋ ಮನಸ್ಸಿನಲ್ಲೇ ಬಂದು ಇವರಿಬ್ಬರು ಅಂತ ಮೂಡಿಸಲು ಶುರು ಮಾಡಿಬಿಟ್ಟಿದ್ದಾರೆ. ಸಮಯ ಕಳೆದಂತೆ ಸಂಗಾತಿ ಏನು ಒಳ್ಳೆಯ ಕೆಲಸ ಮಾಡದಿದ್ದರೂ ಅದರಲ್ಲಿ ತಪ್ಪು ಕಂಡುಹಿಡಿಯುವುದು, ಏನು ಮಾತನಾಡಿದ್ದರೂ ತಪ್ಪು ಎನ್ನುವುದು, ತಮ್ಮದೇ ತಪ್ಪು ಅಂತ ಗೊತ್ತಿದ್ದರೂ ತಮಗೆ ಸರಿ ಎನ್ನುವ ಹಾಗೆ ಆಡುವ ಬಿಗುಮಾನ ತೋರುವುದು, ಈ ರೀತಿಯ ಕಲಹಗಳನ್ನೇ ವಿಚ್ಛೇದನೆಗೆ ಯೋಚನೆ ಬರಲು ಕಾರಣವಾಗುತ್ತದೆ. ಒಮ್ಮೆ ವಿಚ್ಛೇದನ ಯೋಚನೆ ಬಂದರೆ ಸಾಕು, ನಿಮ್ಮನ್ನು ಭಾವನಾತ್ಮಕವಾಗಿ ಹಿಂಪಡೆಯೋದು ಮಾಡಿಬಿಡುತ್ತವೆ. ಆ ಕ್ಷಣಕ್ಕೆ ಕಿರಿಕಿರಿ ಇಲ್ಲದ ಸ್ವತಂತ್ರ ಜೀವನ ಲೇಸು ಅನ್ನಿಸೋಕೆ ಶುರು ಆಗುತ್ತದೆ. ಆದರೆ ಈ ಮದುವೆ ಮತ್ತು ವಿಚ್ಛೇದನ ಅನ್ನೋದು ಬೇಕಾದಾಗ ಬರೋಕ್ಕೆ, ಬೇಡದೇ ಇದ್ದಾಗ ಹೋಗೋಕೆ ಮಕ್ಕಳಾಟ ಅಲ್ಲ. ದಾಂಪತ್ಯ ಅನ್ನೋದು ಬರೀ ಎರಡು ಜೀವಗಳಷ್ಟೇ ಬೀಸುವಂತಹ ಸಂಬಂಧವಲ್ಲ. ಬದಲಿಗೆ ಅದು ಎರಡು ಕುಟುಂಬಗಳಿಗೂ ಬೆಸುಗೆಯೂ ಹೌದು ಅನ್ನೋದು ನೆನಪಲ್ಲಿ ಇಟ್ಟುಕೊಳ್ಳಬೇಕು. ಕಾನೂನು ಕಾಗದದಲ್ಲಿ ಬೇರೆ ಮಾಡುವುದು ಅಷ್ಟೇ, ಆದರೆ ಸೂತಕ ಹರಿಯುವುದಿಲ್ಲ. ವಿಚ್ಛೇದನದಿಂದ ರಕ್ತ ಸಂಬಂಧ ಬಂಧ ತೊಳೆಯುವುದಿಲ್ಲ. ಜೊತೆಗೆ ಕಂಡ ಕನಸು, ನಡೆದು ಬಂದ ದಾರಿ ಯಾವುದೇ ಸುಲಭಕ್ಕೆ ಮರೆಯುವುದಂತಿಲ್ಲ. ಪತಿ ಪತ್ನಿ ನಡುವೆ ನಡೆಯೋಕೆ ಕಲಹಕ್ಕೆ ವಿಚ್ಛೇದನವೇ ಪರಿಹಾರವಿದ್ದರೆ ಬಾಲ್ಯದಿಂದ ಇಲ್ಲಿಯವರೆಗೂ ಅಣ್ಣ ತಮ್ಮಂದಿರೊಂದಿಗೆ, ಅಕ್ಕ ತಂಗಿಯೊಂದಿಗೆ, ಸಂಬಂಧಿಕರಿಗೆ, ಸ್ನೇಹಿತರೊಂದಿಗೆ ಆದ ಜಗಳ ಮನಸ್ತಾಪಕ್ಕೆ ವಿಚ್ಛೇದನ ನೀಡಲ್ಲವೇ? ಆದ ಜಗಳಕ್ಕೆ ಮರೆತು ಮತ್ತೆ ಒಂದಾಗುವುದು ಅಲ್ಲವೇ? ಅಂದ ಮೇಲೆ ಗಂಡ ಹೆಂಡತಿಯ ಜಗಳ ಕೂಡ ಸರಿಹೋಗುತ್ತೆ. ಸ್ವಲ್ಪ ಕಾಯಬೇಕು. ಕಾಲಕ್ಕೆ ಎಲ್ಲರೂ ಮರುಸೇವನೆ ಇರಬೇಕು. ವಿಚ್ಛೇದನ ಸಾವಿಗೆ ಸಮಾನವಾದ ಅನುಭವ ನೀಡುತ್ತದೆ. ಸಾವು ಎಂದರೆ ಜೀವನ ಕೊನೆ. ವಿಚ್ಛೇದನವು ಹೆಚ್ಚು ಕಡಿಮೆ ಇದೇ ಅನುಭವವನ್ನು ನೀಡುತ್ತದೆ. ಜೀವನದ ಎಲ್ಲ ಚಟುವಟಿಕೆಗಳು ಏಕಾಏಕಿ ಸವಲಪ್ಪುಗೊಳ್ಳುತ್ತದೆ. ಈಗ ಉಳಿದಿರುವುದು ಹಿಂದಿನ ಸುಂದರ ನೆನಪುಗಳು ಮಾತ್ರ. ವಿಚ್ಛೇದನದ ಬಳಿಕ ಹಿಂದಿನ ನೆನಪುಗಳನ್ನು ಕೆದಕುವ ಯಾವುದೇ ವಸ್ತು ಅಥವಾ ಪ್ರಸಂಗ ಎದುರಾದರೆ ಅದು ಭಾವನಾತ್ಮಕವಾಗಿ ಕುಗ್ಗಿಸುತ್ತದೆ. ಚಿಕ್ಕ ಪುಟ್ಟ ಕಾರಣಗಳಿಗೆ ವಿಚ್ಛೇದನ ಬೇಕು ಎಂಬ ಸುಲಭವಾಗಿ ಹೇಳುವವರಿಗೆ ಇಂಥ ಕಷ್ಟಗಳೇನು ಆಗ ತಿಳಿದಿಲ್ಲ. ಕೋರ್ಟ್ಗೆ ಹೋದಾಗ ತಿಳಿಯುತ್ತದೆ. ವಕೀಲರ ಭೇಟಿ, ವಿಚ್ಛೇದನಕ್ಕೆ ಕಾರಣಗಳು ವಿಚಾರಿಸುವಾಗ ಎದುರಾಗುವ ಮುಜುಗರ, ಒಂದು ವೇಳೆ ಮಕ್ಕಳಾಗಿದ್ದರೆ ಆ ಯೋಗಕ್ಷೇಮದ ಮತ್ತು ಜವಾಬ್ದಾರಿ ಕುರಿತಾದ ಕಲಹ, ಹಣಕಾಸಿನ ಬಗ್ಗೆ ತಕರಾರು, ಮದುವೆ ಹಾಗೂ ಆ ಬಳಿಕ ಖರ್ಚು ವೆಚ್ಚಗಳ ಬಗ್ಗೆ, ಆಸ್ತಿ, ಮನೆ, ಹಣಕಾಸಿನ ಕುರಿತು ಜಗಳ, ಒಬ್ಬರ ತಪ್ಪು ಅವಗುಣಗಳನ್ನು ಇನ್ನೊಬ್ಬರ ಮಾಡುವುದು, ಒಬ್ಬರ ನ್ಯೂನತೆ ಕಂಡು ಕೊರತೆ, ವೈಯಕ್ತಿಕ ದೌರ್ಬಲ್ಯ ಇನ್ನೊಬ್ಬರ ಹೀಯಾಳಿಸಿ ಊರ ತುಂಬುವುದು ಮೊದಲಾದವು ಜೀವನವನ್ನು ಧರ್ಮವಾಗಿಸುತ್ತದೆ. ಎಷ್ಟು ಸಲ ಈ ತೊಂದರೆಗಳನ್ನು ಎದುರಾಗುತ್ತದೆ. ಅಂತಹ ತೋರ್ಪಡೆ ಮಕ್ತಿಗೆ ಜ್ಞಾನೋದಯವಾಗಿ ಕ್ಷಮೆ ಕೇಳಿ ಕೂಡಲೇ ಇಬ್ಬರು ತಮ್ಮದೇ ತಪ್ಪೆಂದು ಕ್ಷಮಾಪಣೆ ಕೇಳಿ ಒಂದಾಗುವುದು ಇದೆ. ವಿವಾಹ ಬಳಿಕ ದಂಪತಿಗಳ ರೂಪದಲ್ಲಿ ನೋಡಿದ ಸಮಾಜ ವಿಚ್ಛೇದನ ರೂಪದಲ್ಲಿ ನೋಡಿದಾಗ ಭಿನ್ನವಾಗಿ ಪ್ರತಿಕ್ರಿಯಿಸುತ್ತದೆ. ಎದುರಾಗಿದೆ ಎಂದು ಕೇಳದೇ ಇದ್ದರೂ ಭಾವನೆಗಳು ಮತ್ತು ಸದಾ ಬೇಸರ, ಸದ್ಗಿಡ ಯಾವುದರಲ್ಲಿ ಆಸಕ್ತಿ ಇಲ್ಲವೋ ಎಲ್ಲವನ್ನು ವಿಚ್ಛೇದನ ಸಂಬಂಧಿಸಿದಂತೆ ಕಲ್ಪಿಸಿಕೊಡಬೇಕು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.